ಅಭಿಮನ್ಯು, ಆ ಸಾರ್ಥಕಿಯು ನಮ್ಮನ್ನು ಈ ನಡುಕಾಡಿನಲ್ಲಿ ನಿಲ್ಲಿಸಿಡೋಣ. ಇಲ್ಲಿ ಎಲ್ಲಿ ಹೋಗುವುದು? ನನಗೇಕೋ ಭಯವಾಗುತ್ತಿರುವುದು ಕಂದ.
ಅಮ್ಮ, ಮಾತೆ ಮತಿವಂತೆಯ ಬಿಡುವೆತೆಯ.
ಕುಮಾರ,
ಅಮ್ಮ, ಮಾತೆ ಮತಿವಂತೆಯ ಬಿಡುವಿತೆಯ, ಪರಿ ಪರಿ ಮರುಗುವುದನುಚಿತ ಮನದಿ, ಪರಿ ಪರಿ ಮರುಗುವುದನುಚಿತ ಮನದಿ, ಮಾತೆ ಮತಿವಂತೆಯ ಬಿಡುವಿತೆಯ. ದುರದೋಳ್ ದುರುಳರ ಒಡೆದುರುಳಿಸುವೆ, ಧರೆಯಲ್ಲಿ ಕೀರ್ತಿಯ ಪಡೆಯುವೆ ನಾನು.
ಕುಮಾರ,
ದುರದೋಳ್ ದುರುಳರ ಒಡೆದುರುಳಿಸುವೆ, ಧರೆಯಲ್ಲಿ ಕೀರ್ತಿಯ ಪಡೆಯುವೆ ನಾನು. ಓ ಬಲರಾಮನು ಚಾಟೆಯ ಎನಗೆ, ಓ ಬಲರಾಮನು ಚಾಟೆಯ ಎನಗೆ, ಮಾತೆ ಮತಿವಂತೆಯ ಬಿಡುವೆತೆಯ. ಪರಿ ಪರಿ ಮರುಗುವುದನುಚಿತ ಮನದಿ, ಪರಿ ಪರಿ ಮರುಗುವುದನುಚಿತ ಮನದಿ, ಮಾತೆ ಮತಿವಂತೆಯ ಬಿಡುವೆತೆಯ, ಮಾತೆ ಮತಿವಂತೆಯ ಬಿಡುವೆತೆಯ, ಮಾತೆ ಮತಿವಂತೆಯ ಬಿಡುವೆತೆಯ. ಅಮ್ಮ, ಪಾಂಡವರನ್ನು ಭಿಕ್ಷುಕ ಎಂದು ಹೇಳಿದ ಮಾತ್ರಕ್ಕೆ ನನ್ನ ಶೌರ್ಯಕ್ಕೆ ಕುತ್ತು ಕೊರತೆಗಳು ಬರುವುದಿಲ್ಲ ತಾಯಿ. ಲೋಕೈಕ ವೀರನಾದ ಜಗತ್ಪ್ರಖ್ಯಾತನಾದ ಅರ್ಜುನ ಸುತನಾದ ನನ್ನನ್ನು ಓ ಸುರಪುರವನ ಮತ್ತನಾದ ಬಲರಾಮನು ತಿರುಪಿ ಎಂದ ಮಾತ್ರಕ್ಕೆ ನನ್ನ ಶಕ್ತಿಯು ಕೆಡುವುದಿಲ್ಲ ತಾಯಿ. ಅಮ್ಮ, ನಿನ್ನ ಮನಸ್ಸಿನ ಸಂದೇಹವನ್ನು ಬಿಡುತ್ತಾಯಿ.
ಕುಮಾರ, ಬಾ ಕುಮಾರ. ಕಂದ, ನಾವು ನೋಡುತ್ತಿದ್ದರೆ ಯಾರೋ ರಾಕ್ಷಸರ ಕೈಗೆ ಸಿಕ್ಕಂತೆ ತೋರುತ್ತಿರುವುದು ನನಗೆ ಭಯವಾಗುತ್ತಿದೆ ಕಂದ.
ಅಮ್ಮ, ಅವನು ಯಾವ ರಾಕ್ಷಸನೇ ಆಗಲಿ, ಅವನನ್ನು ಹಿಡಿದು ದಕ್ಷ ಮಾಡುತ್ತೇನೆ.
<laughs> ಕೆಲವೋ ನರಹದವ, ಯಾರನ್ನು ಧ್ವಂಸ ಮಾಡುವೆಯೋ?
ಈ ನಿಶರಾತ್ರಿಯಲ್ಲಿ ಪಿಶಾಚಿಯಂತೆ ಹೊಚ್ಚಾಕುತ್ತಿರುವ ನಿನ್ನನ್ನು.
ಎಲ್ಲವೋ ಬಾಲಕ, ನನ್ನ ಹೆಸರನ್ನು ಕೇಳಿದ ಮಾತ್ರಕ್ಕೆ ಶತ್ರುಗಳ ಎದೆಯು ಬಿರಿದು ತಲ್ಲಣಿಸಿ ಹೋಗುವಾಗ ಅಣು ಮಾತ್ರನಾದ ನೀನು ನನ್ನನ್ನು ಜಯಿಸುವೆಯಾ? ಬದುಕಬೇಕೆಂಬ ಆಸೆ ನಿನಗಿದ್ದರೆ ನನಗೆ ಬಂದು ಶರಣಾಗು, ಇಲ್ಲವಾದರೆ ಮರಣಕ್ಕೆ ಸಿದ್ಧನಾಗು.
ನನ್ನನ್ನು ಮರಣಗೊಳಿಸಬೇಕು, ಅದು ನಿನ್ನಿಂದ ಸಾಧ್ಯವಿಲ್ಲ. ನನ್ನನ್ನು ಮರಣಗೊಳಿಸಬೇಕಾದರೆ ನಿನ್ನಂತ ಸದಕೋಟಿ ರಾಕ್ಷಸರು ಬಂದರು ಸಾಧ್ಯವಿಲ್ಲ. ಸುಮ್ಮನೆ ಓಟು ಹೋಗು, ಇಲ್ಲವಾದರೆ ನನ್ನ ಬೋಳಕ್ಕೆ ಆಹುತಿ ಆಗುವೆ. ಎಚ್ಚರಿಕೆ!
ಬಾಣ ಕೊಡ್ರಪ್ಪ ಅಲ್ಲಿ.
ಒಡಲನ್ನು ಬಗವೆ, ಒಡಲನ್ನು ಬಗವೆ, ರಾಟು ಮತಾಂಧ ನೀಚ, ರಾಟು ಮತಾಂಧ ನೀಚ.
ಕೆಡುಕನ ಬಿಡು ಬಿಡು ಒಡಲನ್ನು ಸೀಳುವೆ,
ಯಶ್ವಿನ್ ಮಲ್ಗ ತರ ಹಾಕು, ಮಂಚ ತರ ಹಾಕು, ಇವಾಗ ಇಲ್ಲೇ ಮಂಚ ತರ ಮಾಡಿ.
ಕೆಡುಕನ ಬಿಡು ಬಿಡು ಒಡಲನ್ನು ಸೀಳುವೆ. ಒರೆಯ ನಡಿಪೆ ಚೀನಿಷ್ಟ, ಒರೆಯ ನಡಿಪೆ ಚೀನಿಷ್ಟ.
ಬಡಬಾಲಕನೇ ಬಿಡುವುದು ಬಾಣವ,
ಯಶಿ ತರಿ.
ಬಡಬಾಲಕನೇ ಬಿಡುವುದು ಬಾಣವ, ಒಡಲನ್ನು ಬಗವೆ ಈ ಕ್ಷಣದೆ, ಒಡಲನ್ನು ಬಗವೆ ಈ ಕ್ಷಣದೆ.
ಹಿಡಿದು ರಣದಳು ಕಡಿವೆ ನಿನ್ನನು, ಹಿಡಿದು ರಣದಳು ಕಡಿವೆ ನಿನ್ನನು. ಒರೆ ನಡಿಪೆ ನಡೆದುಳ್ಳ, ಒರೆ ನಡಿಪೆ ನಡೆದುಳ್ಳು.
ಚಿ ತುರುಳ ಒಡಲನ್ನು ಬಗವೆ, ಚಿ ತುರುಳ ಒಡಲನ್ನು ಬಗವೆ, ರಾಟು ಮತಾಂಧ ನೀಚ, ರಾಟು ಮತಾಂಧ ನೀಚ. ಎಲ್ಲವೋ ಬಾಲಕ, ಅಸುಳೆ ಎಂದು ಸುಮ್ಮನಿದ್ದರೆ ನಿನ್ನ ತಲಹರಡೆಯು ಪ್ರಬಲವಾಯಿತು. ಆ ಯುದ್ಧಕ್ಕೆ ಸಿದ್ಧನಾಗು.
ಸಿದ್ಧನಾಗುವುದೇನೋ, ಸಿದ್ಧನಾಗೇ ಇದ್ದೇನೆ.
ಎಲ್ಲಿ ನಿನ್ನ ಬಾಣಗಳನ್ನು ಬಿಡು ನೋಡೋಣ.
ಇದು ಅಗ್ನಿ ಅಸ್ತ್ರವನ್ನು ಬಿಡುತ್ತೇನೆ, ತಡೆದುಕೋ ಪಾಪಿ.
ಅದನ್ನು ಬರುವ ಮಧ್ಯದಲ್ಲಿಯೇ ಮುರಿದು ಬಿಸಾಡಿದ್ದೇನೆ.
ಇದು ವಾಯುವಸ್ತ್ರ, ನೀಲಾಸ್ತ್ರ, ವರುಣಾಸ್ತ್ರವನ್ನು ಬಿಡುತ್ತೇನೆ, ತಡೆದುಕೋ ಪಾಪಿ.
ಅವುಗಳೆಲ್ಲವನ್ನು ಕೂಡ ಬರುವ ಮಧ್ಯದಲ್ಲಿಯೇ ಮುರಿದು ಬಿಸಾಡಿದ್ದೇನೆ. ಮುಗಿಯಿತೇನೋ ನಿನ್ನ ಅಸ್ತ್ರಗಳು? ಮುಗಿದಿದ್ದರೆ ಇನ್ಯಾವ ಯುದ್ಧಗಳು ಬರುವುದು ಹೇಳು ನೋಡೋಣ.
ಮೋಡಗಳು ಮುಗಿದ ಮಾತ್ರಕ್ಕೆ ನನ್ನನ್ನು ಬಲಹೀನ ಎಂದು ಭಾವಿಸಿದೆಯ ಮೂಡ. ನನ್ನ ಭಾವಗಳಲ್ಲಿ ಶಕ್ತಿ ಇಲ್ಲವೇ? ಮೊಲ್ಲ ಯುದ್ಧವನ್ನೇ ನೋಡುತ್ತೇನೆ.
ನೀಚನು ಮೂರ್ಛಿತನಾದನು. ಇವನಿನ್ನು ನನ್ನ ಅರಮನೆಗೆ ಕರೆಸಿಕೊಳ್ಳುವೆ. ಇಲ್ಲಿಯೇ ಬಿದ್ದಿರು ಪಾಪಿ.
ಕುಮಾರ, ಕಂದ, ಅಯ್ಯೋ ಪರಮಾತ್ಮ, ಕುಮಾರ, ಏನೇ ವಿಧಿಲೀಲೆ ಶೋಕದ ಕಾರಿರುಳೆ ದೇವ, ಏನೇ ವಿಧಿಲೀಲೆ ಶೋಕದ ಕಾರಿರುಳೆ ದೇವ, ಏನೇ ವಿಧಿಲೀಲೆ. ಕುಮಾರ, ಕಂದ, ಅಭಿಮನ್ಯು, ಮಾತನಾಡು ಕುಮಾರ. ಅಯ್ಯೋ ದೇವರೇ, ಅಯ್ಯೋ ಕಂದ, ಕುಮಾರ. ವಿಧಿಯ ಲೀಲೆ ಅರಿಯದ ಬಾಲೆಗೆ ಸಲ್ಲದು ಈ ಜ್ವಾಲೆ ದೇವಾ, ಸಲ್ಲದು ಈ ಜ್ವಾಲೆ. ವಿಧಿಯ ಲೀಲೆ ಅರಿಯದ ಬಾಲೆಗೆ ಸಲ್ಲದು ಈ ಜ್ವಾಲೆ ದೇವಾ, ಸಲ್ಲದು ಈ ಜ್ವಾಲೆ ದೇವ, ಏನೇ ವಿಧಿ ಲೀಲೆ ಶೋಕದ ಕಾರಿರುಳೆ. ಪರಮಾತ್ಮ, ವಾಸುದೇವ, ಅಣ್ಣ, ಅನಾಥ ರಕ್ಷಕ, ನನ್ನ ಕುಮಾರನನ್ನು ರಕ್ಷಿಸುವವರು ಯಾರಿಲ್ಲವೇ? ಅಯ್ಯೋ ಕಂದ, ಅಯ್ಯೋ. ಮಾತನಾಡು ಮಗನೇ, ಮಾತನಾಡು ಕಂದ. ಅರಿಯದಾದ ಈ ವಿಷಾದ, ಅರಿಯದಾದ ಈ ವಿಷಾದ, ಆರಿಗಾಮೋದ ಆರಿಗಾಮೋದ, ಸಹಿಸೆ ತಾಪ ತರವೆ ಕೋಪ, ಆರದಿ ಶಾಪ ದೇವ, ಆರದಿ ಶಾಪ, ತರವೆ ಕೋಪ ತರವೆ ಕೋಪ, ಆರದಿ ಶಾಪ ದೇವ, ಆರದಿ ಶಾಪ ದೇವ, ಏನೇ ವಿಧಿಲೀಲೆ ಶೋಕದ ಕಾರಿರುಳೇ ದೇವ, ಏನೇ ವಿಧಿಲೀಲೆ ವಿಧಿಲೀಲೆ. ಅಯ್ಯೋ ಕುಮಾರ, ಕಂದ, ಮಹಾಪರಾಕ್ರಮಶಾಲಿಯಾದ ಮಧ್ಯ ಪಾಂಡವನ ಬಡ ಪುತ್ರನಾಗಿ ಜನಿಸಿ ಈ ರೀತಿ ಅರ್ಜುನನ ಪುತ್ರನಾಗಿ ಜನಿಸಿದ ನೀನು ಈ ರೀತಿ ತಪ್ಪಲಿಯಾಗಿ ಬಿದ್ದಿರುವೆಯಾ? ನಮ್ಮನ್ನು ಈ ಕಾಡಿನಲ್ಲಿ ರಕ್ಷಿಸುವವರು ಯಾರೂ ಇಲ್ಲವೇ?
ಈಕೆ ಯಾರು? ಅದು ಅಲ್ಲದೆ ಪಾಂಡವರ ಹೆಸರನ್ನು ಹೇಳುತ್ತಿರುವಳಲ್ಲ. ವಿಚಾರಿಸಿ ನೋಡುವೆ. ಅಮ್ಮ ತಾಯಿ, ನೀನು ಯಾರು? ಅದರಲ್ಲೂ ಪಾಂಡವರ ಹೆಸರನ್ನು ಹೇಳುತ್ತಿರುವೆಯಲ್ಲ, ನೀನು ಯಾರು?
ಕೆಲವೋ ರಾಕ್ಷಸರೇ, ನಾನು ಮಧ್ಯಮ ಪಾಂಡವನಾದ ಅರ್ಜುನನ ಧರ್ಮ ಪತ್ನಿ, ಹೆಸರು ಸುಭದ್ರೆ. ಈತನು ನಮ್ಮ ಪುತ್ರನು ಅಭಿಮನ್ಯು ಎಂದು. ನೀನ್ಯಾರು?
ಅಮ್ಮ, ನಾನೇ ತಾಯಿ ಭೀಮನ ಪುತ್ರನಾದ ಘಟೋತ್ಕಚನು. ನಾನೆಂತ ಪಾಪಿಯಮ್ಮ, ನೀವು ಯಾರು ಎಂದು ತಿಳಿಯದೆ ನಾನು ಈ ರೀತಿ ಮಾಡಿದೆನಮ್ಮ.
ಅಯ್ಯೋ
ನನ್ನನ್ನು ಕ್ಷಮಿಸು ತಾಯಿ, ನನ್ನನ್ನು ಕ್ಷಮಿಸು.
ಕಂದ,
ನನ್ನ ತಮ್ಮನನ್ನು ನನ್ನ ಮಾಯಾಜಾಲದಿಂದ ನಾನೇ ಎಚ್ಚರಿಸುವೆನು.
ಜೈ ಶ್ರೀಕೃಷ್ಣ ಪರಮಾತ್ಮ.
ಎಲ್ಲವೋ ದೈತ್ಯದಮ ಬಾರ, ಈಗಲೇ ಸಂಹರಿಸಿ ಬಿಡುವೆನು.
ಬಾ ಸಹೋದರ ಬಾ, ಈ ಪಾಪಿಯನ್ನು ಕೊಂದು ಬಿಡು.
ಅಮ್ಮ, ಈತನ ಅರ್ಥ ಈ ರೀತಿ ಹೇಳುತ್ತಿರೋನಲ್ಲ.
ಕುಮಾರ, ಈತನು ನಿಮ್ಮ ದೊಡ್ಡಪ್ಪನಾದ ಭೀಮಸೇನನ ಪುತ್ರನು, ಹೆಸರು ಘಟೋದ್ಗಜರ ಎಂದು.
ಅಗ್ರಜ, ಹರಿಯದೆ ನಿನ್ನ ಮೇಲೆ ಯುದ್ಧ ಮಾಡಿದ್ದು ನನ್ನ ಅಪರಾಧವಾಯಿತು. ನನ್ನನ್ನು ಕ್ಷಮಿಸು ಅಗ್ರಜ.
ಬಾ ಸಹೋದರ ಬಾ, ಶಾಂತನಾಗು. ಅಮ್ಮ, ನಿನಗೆ ಈ ರೀತಿಯ ಕಷ್ಟ ಬರಲು ಕಾರಣವೇನು ತಾಯಿ?
ಕುಮಾರ, ಆ ವಿಚಾರವನ್ನು ನಾನೇನೆಂದು ಹೇಳಲಿ ಕಂದ? ಕುಮಾರ, ನನ್ನ ಅಣ್ಣನಾದ ಬಲರಾಮ ದೇವನು ತನ್ನ ಪುತ್ರಿಯಾದ ಶಶಿಯನ್ನು ಅಭಿಮನ್ಯುಗೆ ಕೊಟ್ಟು ಲಗ್ನ ಮಾಡುವುದಾಗಿ ತಿಳಿಸಿ ಈಗ ನಾವು ದಿಕ್ಕಿಲ್ಲದ ಪರದೇಶಿಗಳೆಂದು ನಮ್ಮನ್ನು ಅಪಮಾನಗೊಳಿಸಿದರು. ಆದ್ದರಿಂದ ಪಾಂಡವರನ್ನು ಹುಡುಕಿಕೊಂಡು ಈ ಅರಣ್ಯಕ್ಕೆ ಬಂದಿರಬೇಕು ಕುಮಾರ.
ಅಮ್ಮ, ವನವಾಸದಲ್ಲಿರುವ ಪಾಂಡವರ ಬಳಿಗೆ ಹೋಗಿ ಮತ್ತಷ್ಟು ತೊಂದರೆಯನ್ನು ಕೊಡಬೇಡಿ. ನೀವಿನ್ನು ನನ್ನ ಅರಮನೆಯಲ್ಲಿ ಸುಖವಾಗಿರಿ. ನಾನು ನನ್ನ ಮಾಯಾಜಾಲದಿಂದ ಶಶಿರೇಖೆಯನ್ನು ಕರೆತಂದು ನನ್ನ ತಮ್ಮನಿಗೆ ವಿವಾಹ ಮಾಡಿಸುವೆನು. ನೀನಿನ್ನು ನಿಶ್ಚಿಂತೆಯಿಂದ ನಡೆಯ ಚಿಕ್ಕಮ್ಮ.
ಹಾಗೆ ಆಗಲಿ ಕುಮಾರ.
ಅಗ್ರಜ, ಬಲರಾಮನ ಸಂಬಂಧವೇ ಬೇಡ.
ಸಹೋದರ, ಬಲರಾಮನ ಸಂಬಂಧ ಬೇಡವೆಂದರೆ ಅವನ ಮಗಳ ಸಂಬಂಧ ಬೇಡವೇ?
ನಿನ್ನ ಇಷ್ಟ ಅಗ್ರಜ.
ಎಲೇ ಸೈನಿಕರೇ, ನನ್ನ ಚಿಕ್ಕಮ್ಮನನ್ನು ಮತ್ತು ನನ್ನ ತಮ್ಮನಾದ ಅಭಿಮನ್ಯುವನ್ನು ನನ್ನ ರಥದಲ್ಲೇ ಕೂರುಳಿಸಿಕೊಂಡು ಅರಮನೆಗೆ ನಡೆಯಿರಿ. ನಾನು ಈಗಲೇ ದ್ವಾರಕೆಗೆ ಹೋಗಿ ಬರುವೆನು. ಯಾದವ ಕುವರಿಯ ಈ ದಿನ ತಂತದಿ ಬೇಗನೆ ತರ ನನ್ನ ಸೊಸೆಯಳನ್ನು. ಯಾದವ ಕುವರಿಯ ಈ ದಿನ ತಂತದಿ ಬೇಗನೆ ತರುವೆ ಸೊಸೆಯಳನ್ನು. ಪುಂಡರು ಬಂದರೆ ಖಂಡಿತ ಪಿಡಿದು ಬಂಡೆಯ ಮುರಿಯುವ ಮೆರೆಯುವೆನು. ಯಾದವ ಕುವರಿಯ ಈ ಯಾದವ ಕುವರಿಯ ಈ ದಿನ ತಂತದಿ ಬೇಗನೆ ತರು ಸೊಸೆಯಳನ್ನ. ಯಾದವ ಕುವರಿಯ ಈ ದಿನ ತಂತದಿ ಬೇಗನೆ ತರುವೆ ಸೊಸೆಯಳನ್ನು. ಪುಂಡರು ಬಂದರೆ ಖಂಡಿತ ಪಿಡಿದು ಬಂಡೆಯ ಮುರಿಯುವ ಮೆರೆಯುವೆನು.
ಪುಂಡರು ಬಂದರೆ ಖಂಡಿತ ಬಿಡಿದು ಅನ್ವಯ ಮುರಿಯುವ ಮೆರೆಯುವೆನು. ಜಯಿಸಲು ಸುದಿನವ ಶುಭ ಮುಹೂರ್ತಗಳು, ಜಯಿಸಲು ಸುದಿನವ ಶುಭ ಮುಹೂರ್ತಗಳು, ಚತುರ ಸುಂದರಿಗೆ ಶುಭವನ್ನು ತರಲು. ಯಾದವ ಕುವರಿಯ ಈ ದಿನ ತಂತ್ರದಿ ಬೇಗನೆ ತರುವೆನು ಶಶಿಯಳನ್ನು, ಬೇಗನೆ ತರುವೆನು ಶಶಿಯಳನ್ನು, ಬೇಗನೆ ತರುವೆನು ಶಶಿಯಳನ್ನು. ನಾನು ಈಗಲೇ ದ್ವಾರಕೆಗೆ ಹೋಗಿ ನನ್ನ ಮಾಯಾಜಾಲದಿಂದ ಶಶಿರೇಖೆಯನ್ನು ಹುಡುಕಿ ಬರುವೆನು. <laughs> ಇದೇ ಅಲ್ಲವೇ ಶಶಿರೇಖೆಯ ಅಂತಃಪುರವು? ಆಹಾ, ಇಲ್ಲಿಯೇ ನಿದ್ರಿಸುತ್ತಿರುವಳಲ್ಲ. ಇರಲಿ, ನನ್ನ ಮಾಯಾಜಾಲದಿಂದ ಹೆಚ್ಚಾಗಿ ನಿದ್ರೆ ಬರುವಂತೆ ಮಾಡಿ ಅಪಹರಿಸಿಕೊಂಡು ಹೋಗುವೆನು. ಜೈ ಶ್ರೀಕೃಷ್ಣ ಪರಮಾತ್ಮ.
ನೀನು ಹೋದ ಕಾರ್ಯವು ಮಂಗಳವಾಯಿತು, ಬಹಳ ಸಂತೋಷವಾಯಿತು.
ಚಿಕ್ಕಮ್ಮ, ಇದು ನಿನ್ನ ಸೊಸೆಯಾದ ಶಶಿರೇಖೆಯನ್ನು ಅಪಹರಿಸಿಕೊಂಡು ಬಂದಿರುವೆನು. ನೀನಿನ್ನು ಸುಖವಾಗಿರು ಚಿಕ್ಕಮ್ಮ.
ಬಹಳ ಸಂತೋಷವಾಯಿತು ಕುಮಾರ. ನೀನೀಗಲೇ ಅರಮನೆಗೆ ಹೋಗಿ ಅಲ್ಲಿ ಕಾರ್ಯಗಳನ್ನು ಜಯಿಸಿಕೊಂಡು ಬಾ.
ನಾನು ಈಗಲೇ ದ್ವಾರಕೆಗೆ ಹೋಗಿ ಮಾಯಾ ಶಶಿರೇಖೆಯಾಗಿ ಆ ಮುಹೂರ್ತದಲ್ಲಿ ಅನರ್ಥವನ್ನುಂಟು ಮಾಡಿ ಆ ಲಕ್ಷಣವನ್ನು ಅವಲಕ್ಷಣ ಉಂಟು ಮಾಡಿ ಬರುವೆನು. ನನ್ನನ್ನು ಆಶೀರ್ವದಿಸು ಚಿಕ್ಕಮ್ಮ.
ವಿಜಯಶಾಲಿಯಾಗಿ ಬಾ ಕುಮಾರ, ಹೋಗು, ಜಯಶೀಲನಾಗು ಕುಮಾರ.
ಸಾರಿ ಬಾಗಿನಲ್ಲಿ ದಾಟುವೆ ನಾನು ನೀರದ ಮುಖಿಯ ರೂಪವ ತಾಳೆ. ಸಾರಿ ಬಾಗಿನಲ್ಲಿ ದಾಟುವೆ ನಾನು ನೀರದ ಮುಖಿಯ ರೂಪವ ತಾಳೆ. ಕೌರವರು ಎದುರಲ್ಲಿ ಬಂದರೆ ಹೊಣ್ಣುತ್ತ ಮೆರೆಯುವೆನು. ಕೌರವರು ಎದುರಲ್ಲಿ ಬಂದರೆ ಖಂಡಿತ ಪಿಡಿದು ಮೆರೆಯುವೆನು. ಜಯಿಸಲು ಸುದಿನವು ಶುಭ ಮುಹೂರ್ತಗಳು, ಜಯಿಸಲು ಸುದಿನವು ಶುಭ ಮುಹೂರ್ತಗಳು, ಚತುರ ಸುಂದರಿಗೆ ಶುಭವನ್ನು ತರಲು. ಯಾದವ ಕುವರಿಯ ಈ ದಿನ ತಂತದಿ ಬೇಗನೆ ತರುವೆನು ಶಶಿಯಳನ್ನು, ಬೇಗನೆ ತರುವೆನು ಶಶಿಯಳನ್ನು, ಬೇಗನೆ ತರುವೆನು ಶಶಿಯಳನ್ನು.
ಮುರಳೀಧರ ಬಾರೈ ಮುರಳೀಧರ, ಸರಸ್ವತಿ ಪರಿಣಯ ಕಾರ್ಯವನೆಸಗಲು ಬಾರೈ ಮುರಳೀಧರ.
ರಾಮ ಗುಣಧಾಮನೆ ರಾಮದಲ್ಲು ಕಾರ್ಯವು ಅನುಯಯದಿ ರಾಮ ಗುಣಧಾಮನೆ, ರಾಮ ಗುಣಧಾಮನೆ, ಗಮಿಸಲು ಕಾಯವು ಅನುಯಯದಿಂದಲೇ ರಾಮ ಗುಣಧಾಮನೆ.
ಶ್ರೀನಾಥನೇ ಬೋಯಿಂದನೆ ನಾನಾ ಪರಿ ಆಧಾರಿಸಲು, ಶ್ರೀನಾಥನೇ ಬೋಯಿಂದನೆ ನಾನಾ ಪರಿ ಆಧಾರಿಸ, ಯಾದವ ಕುವರಿಯ ಲಗ್ನವ ಗೈಯಲು, ಯಾದವ ಕುವರಿಯ ಲಗ್ನವ ಗೈಯಲು ಬಾರೈ ಮುರಳೀಧರ, ಸರಸ್ವತಿ ಪರಿಣಯ ಕಾರ್ಯವನೆಸಗಲು ಬಾರೈ ಮುರಳೀಧರ.
ಸೊಗಸಿನ ಅರಮನೆ ಅರುಷದಿ ತೋರ್ಪದು, ಸೊಗಸಿನ ಅರಮನೆ ಅರುಷದಿ ತೋರ್ಪದು ರಾಮ ಗುಣಧಾಮನೆ, ಗಮಿಸಲು ಕಾಯವು ಅನುಯಯದಿಂದಲೂ ರಾಮ ಗುಣಧಾಮನೆ.
ಕೃಷ್ಣ, ದುರ್ಯೋಧನನು ತನ್ನ ಮಗನಾದ ಲಕ್ಷ್ಮಣನೊಡನೆ ನಮ್ಮ ದ್ವಾರಕ ನಗರಕ್ಕೆ ಬರುತ್ತಿರಲು ನಮ್ಮ ಪ್ರಜೆಗಳು ಅವರನ್ನು ತಡೆದು ಅವರಿಗಾಗಿ ಒಂದು ಭವನವನ್ನು ಏರ್ಪಡಿಸಿ ಅವರಿಗೋಸ್ಕರ ಬಹುವಿಧವಾದ ಬಹುಮಾನವನ್ನು ಕೊಡುತ್ತಿರುವಂತೆ ನೋಡಿದೆ ಕೃಷ್ಣ, ಎಷ್ಟೊಂದು ಆನಂದಕರವಾದ ವಿಷಯ.
ಇಷ್ಟೇ ಅಲ್ಲ ಅಣ್ಣ, ಇನ್ನು ಮುಂದೆ ನೋಡುತ್ತಿರು.
ಎಷ್ಟೇ ಆಗಲಿ ದುರ್ಯೋಧನನು ಸಾರ್ವಭೌಮನಲ್ಲವೇ?
ಮಹಾಪ್ರಭು, ಅರಮನೆಯಲ್ಲಿ ಎಲ್ಲರೂ ಓಡಾಡುತ್ತಿರುವರು. ನಿಮ್ಮ ಮಗಳಾದ ಶಶಿರೇಖೆ ಕಾಣುತ್ತಿಲ್ಲ. ರಾಜಕುಮಾರಿಯು ಎಲ್ಲಿ ಹುಡುಕಿದರೂ ಸಿಕ್ಕಲೇ ಇಲ್ಲ.
ಕೃಷ್ಣ, ನೋಡಿದೆ ಆ ರಾಕ್ಷಸರ ಕುತಂತ್ರಗಳನ್ನು? ಇಂತಹ ಅನರ್ಥಗಳನ್ನು ಉಂಟು ಮಾಡಿದರೂ ನೀನು ಸುಮ್ಮನಿರುವೆ ಇಲ್ಲ ಕೃಷ್ಣ.
ಅಗ್ರಜ, ರಾಕ್ಷಸರನ್ನು ನಿಗ್ರಹಿಸಬಹುದು, ಆದರೆ ಕುಮಾರಿ ಶಶಿಯನ್ನು ಕಂಡುಹಿಡಿಯುವುದು ಹೇಗೆ ಅಗ್ರಜ?
ಅದು ನಿನ್ನಿಂದಲೇ ಆಗತಕ್ಕ ಕಾರ್ಯ. ಮೊದಲು ನನ್ನ ಕುಮಾರಿಯನ್ನು ತೋರಿಸು, ಆಮೇಲೆ ರಾಕ್ಷಸರನ್ನು ನಿಗ್ರಹಿಸೋಣ.
ಮಹಾಪ್ರಭು, ರಾಕ್ಷಸರ ಭಯದಿಂದ ಮದುವೆಗಟ್ಟು ಸಹ ಓಡಿ ಹೋಗಿರುವುದು.
ಹೋಗು ಸೇವಕ, ಎಲ್ಲಿಯಾದರೂ ಹಾಳಾಗಿ ಹೋಗು. ಸದ್ಯ ನನ್ನ ಮಗಳು ಸಿಕ್ಕಿದರೆ ನನಗೆ ಸಾಕು. ಕೃಷ್ಣ, ಈಗ ಏನು ಮಾಡುವುದು?
ಅಗ್ರಜ, ನೀನು ಸುಖವಾಗಿರಬೇಕಾದರೆ ನನ್ನ ಮಾತನ್ನು ಕೇಳು.
ಅದೇನು ಬೇಗ ಹೇಳು ಕೃಷ್ಣ.
ಅಗ್ರಜ, ನಮ್ಮ ಭೀಮಪುತ್ರನಾದ ಘಟೋತ್ಕಜನು ತನ್ನ ತಮ್ಮನಾದ ಅಭಿಮನ್ಯುವಿಗೆ ವಿವಾಹ ಮಾಡಿಸಲು ಶಶಿರೇಖೆಯನ್ನು ತೆಗೆದುಕೊಂಡು ಹೋಗಿರುವನು. ವಿಧಿಯ ಸಂಕಲ್ಪವನ್ನು ಯಾರು ತಾನೇ ಬಲ್ಲವರು?
ಇದು ಇದೇ ಸಂಕಲ್ಪ ಅಲ್ಲ ಕೃಷ್ಣ, ಇದು ನಿನ್ನ ಸಂಕಲ್ಪ. ಈಗ ದುರ್ಯೋಧನಾದಿಗಳಿಗೆ ಏನೆಂದು ಹೇಳುವುದು?
ಬಲ ಬಲ ಎನಗ್ಯಾರು ಸರಿ ಸಮರೋ, ಬಲ ಬಲ ಎನಗ್ಯಾರು ಸರಿ ಸಮರೋ, ಈ ದರೆಯ ಬಲ ಬಲ ಎನಗ್ಯಾರು ಸರಿ ಸಮರೋ. ಕೆಳಕವಳವರ ವೇದಿಸಿ ಈಗ ಓಡಿಸಿ ಬಂದನು ದವದೊಳಗೆ.
ಕೆಳಕೌರವರ ಭೇಟಿಸೀಗ ಓಡಿಸಿ ತಂದೆನು ಸವದಳಕ್ಕೆ. ಬಲ ಬಲ ಎನಗ್ಯಾರು ಸರಿ ಸಮರು ಈ ಕರೆಯೋ, ಬಲ ಬಲ ಎನಗ್ಯಾರು ಸರಿ ಸಮರು. ವಾಸುದೇವ, ಅವರನ್ನಾಗಲೇ ಓಡಿಸಿ ಬಂದಿರುವೆನು.
ಕೃಷ್ಣ, ಇಷ್ಟೆಲ್ಲವೂ ನಿನ್ನಿಂದಲೇ ಆಗಿರುವುದು. ನೀನು ಪಾಂಡವರ ಪಕ್ಷಪಾತಿ ಎಂದು ಈಗ ನನಗೆ ತಿಳಿಯಿತು. ಈಗ ಕಡೆಗಣ ಮನೆಗೆ ನಡೆಯರಿ, ಹೋಗೋಣ.
ಶಶಿ, ನೋಡಿದೀಯಾ? ಬಲರಾಮಣ್ಣನು ಒಪ್ಪಿಗೆ ಕೊಟ್ಟು ನಿನ್ನ ವಿವಾಹಕ್ಕೆಂದೇ ಬರುತ್ತಿರುವರು.
ರಾಮ್ ಬರ್ಬೇಕು.
ಅತ್ತೆ, ನಮ್ಮ ತಂದೆಯು ಬಹಳ ಕೋಪಿಷ್ಠರು, ನನಗೇಕೋ ಭಯವಾಗುತ್ತಿರುವುದು.
ಭಯಪಡಬೇಡ,
ಅವನೇನೋ ಅನ್ನಲ್ಲ ಅವನು.
ಭಯಪಡಬೇಡ. ನಿನ್ನ ಕೋರಿಕೆಯಂತೆ ಅದು ಅಣ್ಣನೇ ಬರುತ್ತಿರುವರು.
ಸುಭದ್ರ
ಅಗ್ರಜನಿಗೆ ನಮಸ್ಕರಿಸುವೆನು.
ತಂಗಿ, ನಿನಗೆ ಮಂಗಳವಾಗಲಿ.
ಕುಮಾರ್.
ಪರಮಾತ್ಮನಿಗೆ ಅನಂತ ವಂದನೆಗಳು. ಪಾಪಿಗಳಾದ ನಮ್ಮನ್ನು ನೋಡಲು ಬಂದಿರುವೆಯಾ ದೇವ?
ಅಭಿಮನ್ಯು, ನಿನ್ನನ್ನು ನೋಡಲು ನಿನ್ನ ದೊಡ್ಡ ಮಾವನವರು ಸಹ ಬರುತ್ತಿದ್ದಾರೆ.
ಏನು, ಓ ನೀಚ ಬಲರಾಮನು ಬರುತ್ತಿರುವನೇ? ಬರಲಿ, ಅವನಿಗೆ ನನ್ನ ಪರಾಕ್ರಮವನ್ನು ತೋರಿಸುವೆನು.
ಶಾಂತನಾಗು ಅಭಿಮನ್ಯು, ಆತನು ನಿನ್ನೊಡನೆ ಯುದ್ಧ ಮಾಡಲು ಬರುತ್ತಿಲ್ಲ. ನನ್ನ ಪ್ರೇರಣೆಯಂತೆ ನಿನಗೂ ಶಶಿರೇಖೆಗೂ ವಿವಾಹ ಮಾಡಿಸಲು ಬರುತ್ತಿರುವನು. ನೀನು ಕೋಪಿಸಿದ್ದೇ ಆದಲ್ಲಿ ಕಾರ್ಯವಾಗಲಾರದು. ಎಂತಹ ಅಪರಾಧಿಗಳೇ ಆದರೂ ಮನೆ ಬಾಗಿಲಿಗೆ ಬಂದವರನ್ನು ಬಹಳ ಪ್ರೀತಿಯಿಂದ ಮಾತನಾಡಿಸಬೇಕು. ಆದ್ದರಿಂದ ಕಾರ್ಯವಾಗಬೇಕಾದರೆ ಆತನು ಬಂದ ತಕ್ಷಣ ನೀನು ನಮಸ್ಕರಿಸು.
ನಿಮ್ಮ ಇಷ್ಟದಂತೆ ಆಗಲಿ ಪರಮಾತ್ಮ.
ತಂಗಿ ಸುಭದ್ರ,
ಅಣ್ಣ,
ನಿನಗೆ ಮಂಗಳವಾಗಲಿ, ನಿಮ್ಮೆಲ್ಲರಿಗೂ ಶುಭವಾಗಲಿ.
ಮಾವನವರಿಗೆ ನಮಸ್ಕರಿಸುವೆನು.
ಅಣ್ಣ, ಈಗಲಾದರೂ ಶಶಿಯನ್ನು ಅಭಿಮನ್ಯುಗೆ ಕೊಟ್ಟು ಲಗ್ನ ಮಾಡಣ್ಣ.
ತಂಗಿ ಸುಭದ್ರ, ಈ ಕಳ್ಳಕೃಷ್ಣ ಆಟವು ತಪ್ಪುವವರೆಗೂ ನಮ್ಮಗಳ ಆಟ ಏನೂ ನಡೆಯುವುದಿಲ್ಲ.
ನೂತಿಲ್ಲ ನೋಡು, ಆರ
ಇನ್ನು ವಿವಾಹವೂ ನಡೆಯಲಿ.
ಹಾಗೆ ಆಗಲಿ ಅಣ್ಣ. ಕೊಡಣ್ಣ.
ಆರ ಹಾಕುವೆ ಮಾರ ಸುಂದರಿ ನೀರ ನಿನ್ನಯ ಕೊರಳಿಗೆ, ಆರ ಹಾಕುವೆ ಮಾರ ಸುಂದರಿ ನೀರ ನಿನ್ನಯ ಕೊರಳಿಗೆ. ಆರದಾರವು ಪುಷ್ಪದಾರವು, ಆರದಾರವು ಪುಷ್ಪದಾರವು, ಅರಾದಾರವು ಪುಷ್ಪದಾರವು, ಆರಧರಿಸುವೆ ಕೊರಳಿಗೆ, ಆರಧರಿಸುವೆ ಕೊರಳಿಗೆ, ಆರ ಹಾಕುವೆ ಬಾರ ಸುಂದರಿ ನೀನೆ ನಿನ್ನಯ ಕೊರಳಿಗೆ.
ಸುಂದರಾಂಗನ ಪ್ರೇಮ ಭಾವದೊಳೆಂದು ಮುದದಿಂಬರಿಸುವೆ. ಸುಂದರಾಂಗನ ಪ್ರೇಮ ಭಾವದೊಳೆಂದು ಮುದದಿಂಬರಿಸುವೆ. ಚಂದದಿಂದಲೇ ಕಂಠ ದೇಹಕ್ಕೆ, ಚಂದದಿಂದಲೇ ಕಂಠ ದೇಹಕ್ಕೆ ಕಂಟಿ, ಚಂದದಿಂದಲೇ ಕಂಠ ದೇಹಕ್ಕೆ ಕಂಠಿ ಹಾರವ ಹಾಕುವೆ, ಹಾರವ ಹಾಕುವೆ. ಸುಂದರಾಂಗನ ಪ್ರೇಮ ಭಾವದೊಳಿಂದು ಮುದದಿಂಬರಿಸುವೆ.
ದಂಪತಿಗಳಿಗೆ ಶುಭವಾಗಲಿ.
ಎಲ್ಲ ಊಟಕ್ಕೆ ಬಂದ್ಬಿಡಿ, ಮದುವೆ ಆಗಿದೆ.
ಫಸ್ಟ್ ಮುಗಿಯಾಗ
ದಂಪತಿಗಳಿಗೆ ಶುಭವಾಗಲಿ. ತಂಗಿ ಸುಭದ್ರ, ಅಭಿಮನ್ಯು, ನಾನು ನಿಮ್ಮನ್ನು ನಿಲ್ಲಿಸೋದನ್ನು ಮರೆತು ಇನ್ನು ಮುಂದೆ ನಿಮ್ಮ ಸಂತೋಷದಿಂದ ಬಾಳಬೇಕಾಗುವುದೇ ನನ್ನ ಕೋರಿಕೆ.
ನಿಮ್ಮ ಇಷ್ಟದಂತೆ ಆಗಲಿ ಮಾವನವರೇ.
ಹಾಗೆ ಆಗ್ಲಿ ಅಣ್ಣ.
ನಡೆಯಿರಿ ಎಲ್ಲರೂ ದ್ವಾರಕ ನಗರಕ್ಕೆ.
ನಡಿ ಅಣ್ಣ.
ನಿಮ್ಮ ಹಿರಿಯರಿಗೆ ವನವಾಸವನ್ನು ತಪ್ಪಿದ ನಂತರ ನಿಮ್ಮ ಪಟ್ಟಣಕ್ಕೆ ನೀವು ಹೋಗಿರಂತೆ. ನಡೆಯಿರಿ.